ಹಾಯ್ ಫ್ರೆಂಡ್ಸ್, ನೀವು ಯಾವತ್ತಾದರೂ ಇಮ್ಯಾಜಿನ್ ಮಾಡಿದ್ದೀರಾ ಹೇಗೆ ಒಂದು ರಾಜ್ಯ ಅತಿದೊಡ್ಡ ಸಾಮ್ರಾಜ್ಯಗಳಿಗೆ, ಕ್ಲಾಸಿಕ್ ಮ್ಯೂಸಿಕ್ಗೆ, ಆಧುನಿಕ ಟೆಕ್ನಾಲಜಿ ಸ್ಟಾರ್ಟ್ ಆಗೋದಕ್ಕೆ ಯಾವ ರೀತಿ ಕಿಡಿಯಾಗಿ ನಿಂತಿತ್ತು ಅಂತ? ಅಷ್ಟೇ ಏಕೆ, ಈ ರಾಜ್ಯದ ಭಾಷೆಯನ್ನು ಸ್ಟಿಲ್ ಒಂದು ಹಳೆ ಭಾಷೆ ಮತ್ತು ಪುರಾತನ ಭಾಷೆ ಎಂದು ಕರೆಯಲಾಗುತ್ತೆ. ಹೌದು, ಅದುವೇ ನಮ್ಮ ಕರ್ನಾಟಕ. ಇಲ್ಲಿನ ಒಂದೊಂದು ಕಲ್ಲಿನ ಕೆತ್ತನೆ ಒಂದೊಂದು ಕಥೆಯನ್ನು ಹೇಳುತ್ತವೆ. ಒಂದೊಂದು ಕನ್ನಡ ಪದವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೇಳುತ್ತವೆ. ಗಗನಚುಂಬಿ ಕಟ್ಟಡಗಳು ಮತ್ತು ಸ್ಟಾರ್ಟಪ್ಗಳು ಶುರುವಾಗೋಕ್ಕಿಂತ ಮೊದಲೇ ಕರ್ನಾಟಕ ಗಣಿತಶಾಸ್ತ್ರಕ್ಕೆ, ಕಲಾತ್ಮಕ ಕಟ್ಟಡಗಳಿಗೆ, ಅದ್ಭುತ ದೇವಸ್ಥಾನಗಳಿಗೆ ಮತ್ತು ತತ್ವ ಮತ್ತು ತರ್ಕಶಾಸ್ತ್ರಗಳಿಗೆ ತೊಟ್ಟಲಾಗಿತ್ತು. ತುಂಬ ಹಿಂದೆ ಯುರೋಪ್ನಲ್ಲಿ ಗಣಿತದ ಕ್ಯಾಲ್ಕುಲಸ್ ಅನ್ನು ಕಂಡುಹಿಡಿದಿದ್ದರು. ಆದರೆ ಅದಕ್ಕಿಂತ ಮೊದಲು ಕರ್ನಾಟಕದ ಬಿಜಾಪುರ್ನಲ್ಲಿ ಜನಿಸಿದ ಭಾಸ್ಕರಾಚಾರ್ಯ ಅನ್ನೋ ಒಬ್ಬ ಗಣಿತಶಾಸ್ತ್ರಜ್ಞ ಸಿದ್ಧಾಂತ ಶಿರೋಮಣಿ ಅನ್ನೋ ಪುಸ್ತಕದಲ್ಲಿ ಗ್ರಾವಿಟಿ ಮತ್ತು ಡಿಫರೆನ್ಷಿಯಲ್ ನಂಬರ್ಸ್ ಬಗ್ಗೆ ವಿವರಿಸಿದ್ದಾರೆ. ಹಂಪಿ, ಹಳೆಬೀಡು, ಬೇಲೂರಿನಂಥ ಭವ್ಯವಾದ ದೇವಸ್ಥಾನಗಳನ್ನು ಚಾಲುಕ್ಯರು, ಹೊಯ್ಸಳರು ಮತ್ತು ವಿಜಯನಗರದಂಥ ರಾಜಮನೆತನಗಳು ಕಟ್ಟಿಸಿದ್ದಾರೆ. ಆದರೆ ಇದು ಕೇವಲ ದೇವರನ್ನು ಪ್ರಾರ್ಥಿಸಲು ಅಲ್ಲ. ಇದು ನಮ್ಮ ಇತಿಹಾಸ, ಕಲೆ, ಸಂಸ್ಕೃತಿ ಮತ್ತು ನಮ್ಮ ಜ್ಞಾನದ ಗ್ರಂಥಾಲಯ ಮತ್ತು ಪ್ರಯೋಗಶಾಲೆಯಾಗಿವೆ. ಹಂಪಿಯ ವಿಠಲನ ದೇವಸ್ಥಾನದ ಸ್ತಂಭ ಕಂಬಗಳನ್ನು ಬಾರಿಸಿದಾಗ ಬೇರೆ ಬೇರೆ ರೀತಿಯಾದಂಥ ಸಂಗೀತ ಸ್ವರಗಳು ಕೇಳಲು ಸಿಗುತ್ತವೆ. ಆದರೆ ನಾವು ಟೆಕ್ನಾಲಜಿಯಲ್ಲಿ ಇಷ್ಟು ಮುಂದುವರೆದಿದ್ದರೂ ಈ ರೀತಿಯಾದ ಅದ್ಭುತ ಕಟ್ಟಡಗಳನ್ನು ಕಟ್ಟುವುದು ಅಷ್ಟು ಸುಲಭವಲ್ಲ. 14ನೇ ಶತಮಾನದಲ್ಲಿ ಯಾವಾಗ ಬೇರೆ ರಾಜ್ಯಗಳು ಬಡತನದಲ್ಲಿ ಕಷ್ಟಪಡುತ್ತಿದ್ದವೋ, ಆವಾಗ ವಿಜಯನಗರ ಸಾಮ್ರಾಜ್ಯ ಕರ್ನಾಟಕವನ್ನು ತುಂಬ ಶ್ರೀಮಂತ ಮತ್ತು ಶಕ್ತಿಶಾಲಿಯಾಗಿ ಮಾಡಿತ್ತು. ಹಂಪಿಯ ಸಂತೆ ಮತ್ತು ಮಾರುಕಟ್ಟೆಗಳಲ್ಲಿ ವಜ್ರ ಮತ್ತು ಚಿನ್ನವನ್ನು ಕಾಳುಗಳ ರೀತಿಯಲ್ಲಿ ಮಾರುತ್ತಿದ್ದರು. ಬೇರೆ ದೇಶದಿಂದ ಟ್ರಾವೆಲರ್ ಆಗಿ ಬಂದಂಥ ನಿಕೋಲಾ ದೆ ಕಾಂಟಿ ಮತ್ತು ಅಬ್ದುಲ್ ರಜಾಕ್ನಂಥ ಬರಹಗಾರರು ಶ್ರೀಮಂತಿಕೆಯಲ್ಲಿ ವಿಜಯನಗರವನ್ನು ಬೇರೆ ಯಾವ ದೇಶದ ನಗರಗಳಿಗೂ ಕೂಡ ಹೋಲಿಸಲು ಸಾಧ್ಯವಿಲ್ಲವೆಂದು ಹೇಳಿದ್ದಾರೆ. ಕನ್ನಡ ಕೇವಲ ಒಂದು ಭಾಷೆಯಲ್ಲ, ಅದು ಕನ್ನಡಿಗರ ಉಸಿರು ಮತ್ತು ನಾಡಿಮಿಡಿತವಾಗಿದೆ. 1500 ವರ್ಷಕ್ಕಿಂತ ಹಳೆಯದಾದಂಥ ಹಲ್ಮಿಡಿ ಶಾಸನವು ಹೇಳುತ್ತೆ ಕನ್ನಡ ಭಾಷೆಯು ಎಷ್ಟು ಹಳೆಯದು ಮತ್ತು ಭವ್ಯವಾದುದು ಎಂದು. ಅಷ್ಟೇ ಏಕೆ, ಈಗ ತುಂಬ ರಾಜ್ಯಗಳು ಬಳಸುತ್ತಿರುವ ಮಾಡರ್ನ್ ಹಿಂದಿಗಿಂತ ಇದು ತುಂಬ ಹಳೆಯ ಭಾಷೆ. ನಿಮಗೆ ಗೊತ್ತಾ, ನಮ್ಮ ಕನ್ನಡ ಭಾಷೆಯ ಕಪ್ಪೆ ಆರಭಟ್ಟ ಎಂಬ ಪದ್ಯದಲ್ಲಿ ಆಗಲೇ 8ನೇ ಶತಮಾನದಲ್ಲಿ ಸಾಹಿತ್ಯ, ನೀತಿ, ದೇಶಭಕ್ತಿ ಬಗ್ಗೆ ಹೇಳಲಾಗಿದೆ. ನಮ್ಮ ಕನ್ನಡ ಭಾಷೆಗೆ ಬರೋಬ್ಬರಿ 8 ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿವೆ. ಇದು ನಮ್ಮ ಭವ್ಯವಾದ ಕನ್ನಡ ಸಾಹಿತ್ಯ ಪರಂಪರೆಗೆ ಸಾಕ್ಷಿ. ನಮ್ಮ ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿಯಾಗಿ ಆಕಸ್ಮಿಕವಾಗಿ ಆಗಿಲ್ಲ. ಇಲ್ಲಿನ ಕನ್ನಡಿಗರ ಯೋಚನೆ ಮತ್ತು ಮೈಂಡ್ಸೆಟ್ನಿಂದ ಆಗಿದೆ. ಇಸ್ರೋ ಚಂದ್ರನ ಮೇಲೆ ಮಾಡೋ ಲಾಂಚಿಂಗ್ ಮಿಷನ್ನಿಂದ ಹಿಡಿದು ಇನ್ಫೋಸಿಸ್ ಬಿಲ್ಡಿಂಗ್ವರೆಗೂ ಭಾರತಕ್ಕೆ ಕರ್ನಾಟಕ ತನ್ನ ಎಲ್ಲ ರೀತಿಯ ಸಹಾಯ ಮಾಡುತ್ತೆ. ದಟ್ಟವಾದ ಪಶ್ಚಿಮ ಘಟ್ಟಗಳಿಂದ ಹಿಡಿದು ಎತ್ತರ ಮತ್ತು ಶಾಂತವಾದ ಜೋಗ್ ಫಾಲ್ಸ್ವರೆಗೂ ಕರ್ನಾಟಕವು ಸುಂದರ ಪ್ರಕೃತಿಯ ಶ್ರೀಮಂತ ತಾಣವಾಗಿದೆ. ನಿಮಗೆ ಗೊತ್ತಿರಬಹುದು, ನಮ್ಮ ಭಾರತದಲ್ಲಿ ಕಾಫಿ ಕೂಡ ಒಂದು ಮಹತ್ವದ ಬೆಳೆ ಅಂತ. ಇದನ್ನು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದ ಚಿಕ್ಕಮಗಳೂರಿನಲ್ಲಿ ಬೆಳೆಯಲಾಗಿತ್ತು. ಅಷ್ಟೇ ಏಕೆ, ನಮ್ಮ ಭಾರತದಲ್ಲಿ ನಮ್ಮ ಕರ್ನಾಟಕವೇ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ. ಮೈಸೂರಿನ ಆನೆಗಳು, ಕೊಡಗಿನಲ್ಲಿರುವ ಕಾಡುಗಳು ಮತ್ತು ಉಡುಪಿಯ ಪ್ರಶಾಂತ ದೇವಾಲಯಗಳು ಎಲ್ಲವೂ ತನ್ನ ಪ್ರಾದೇಶಿಕ ಮತ್ತು ಸಂಸ್ಕೃತಿಯ ಹೃದಯ ಬಡಿತವಾಗಿವೆ. ನಮ್ಮ ಕರ್ನಾಟಕದಲ್ಲಿ ನಿಮಗೆ ಯಕ್ಷಗಾನ, ನಾಟಕ, ಮೈಸೂರಿನ ರೇಷ್ಮೆ, ಅಷ್ಟೇ ಏಕೆ, ತುಂಬ ಸೊಗಸಾದ ಪ್ರಾದೇಶಿಕ ಸಂಗೀತ ಎಲ್ಲವೂ ಸಿಗುತ್ತೆ.
ಕರ್ನಾಟಕವು ಏಕತೆಯಲ್ಲಿ ವೈವಿಧ್ಯತೆಯನ್ನು ಕಾಣುತ್ತೆ ಅಂತ ಹೇಳ್ಬೋದು. ಏಕೆಂದರೆ ಇಲ್ಲಿ ಕನ್ನಡವನ್ನು ಹಿಡಿದು ತುಳು, ಕೊಡವ, ಕೊಂಕಣಿ ಭಾಷೆಗಳ ಜೊತೆ ಇನ್ನೂ ತುಂಬ ಭಾಷೆಗಳನ್ನು ಮಾತಾಡುತ್ತಾರೆ. ದಸರಾದಿಂದ ಹಿಡಿದು ಕಂಬಳ ಹಬ್ಬದವರೆಗೂ ಒಂದು ಸತ್ಯ ತಿಳಿಯುತ್ತೆ: ಕರ್ನಾಟಕ ಕೇವಲ ಒಂದು ಪ್ರದೇಶ ಅಲ್ಲ, ಅದು ಒಂದು ಅನುಭವ ಮತ್ತು ಸಂಸ್ಕೃತಿಯ ಹೆಮ್ಮೆ. ಅದಕ್ಕಾಗಿ ಗೆಳೆಯರೇ, ಆದಷ್ಟು ಕನ್ನಡದಲ್ಲಿ ಮಾತಾಡೋಣ, ಕನ್ನಡವನ್ನು ಉಳಿಸೋಣ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ.